ಹಾಯ್ ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ಒಂದು ಸಿಂಪಲ್ ಆದ ರೆಸಿಪಿ ಚಿಕನ್ ಡ್ರೈ. ಸೊ ಇದೊಂದು ತುಂಬಾ ಡೆಲಿಷಿಯಸ್ ಆದ ರೆಸಿಪಿ. ಯಾವಾಗಲೂ ಒಂದೇ ಥರ ಮಾಡಿ ತಿನ್ನೋದಕ್ಕಿಂತ ಬೇರೆ ಬೇರೆ ಸ್ಟೈಲಲ್ಲಿ ಟ್ರೈ ಮಾಡಿಬಿಟ್ಟು ತಿನ್ನೋ ಮಜಾನೇ ಬೇರೆ ಅಲ್ವಾ? ಸೊ ಇದೊಂಥರ ಮಾಡಿ ನೋಡಿ, ತುಂಬಾ ಈಸಿ ಆಗಿದೆ, ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಕೂಡ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಮೊದಲಿಗೆ ಇಲ್ಲಿ ನಾನೊಂದು ಟೂ ಫಿಫ್ಟಿ ಗ್ರಾಮ್ ಆಗುವಷ್ಟು ಚಿಕನ್ ತಗೊಂಡಿದ್ದೇನೆ. ನೀವು ಬೋನ್ಲೆಸ್ ಕೂಡ ತಗೊಳ್ಬೋದು. ಇದಕ್ಕೆ ನಾನು ಹಾಫ್ ಟೀ ಸ್ಪೂನಷ್ಟು ಜೀರಾ ಪೌಡರ್, ಹಾಫ್ ಟೀ ಸ್ಪೂನಷ್ಟು ಗರಂ ಮಸಾಲ ಮತ್ತು ಒನ್ ಟೀ ಸ್ಪೂನಷ್ಟು ಕಾಳು ಮೆಣಸಿನ ಹುಡಿ ಹಾಕ್ತಿದ್ದೇನೆ. ಅದಾದ ನಂತರ ಅರಿಶಿನ ಪುಡಿ ಒಂದು ಹಾಫ್ ಟೇಬಲ್ ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ವೆನಿಗರ್ ಯೂಸ್ ಮಾಡ್ತಿದ್ದೇನೆ. ನೀವು ಲೆಮನ್ ಜ್ಯೂಸ್ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಹುಣಸೆ ಹುಳಿದು ರಸ ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಒಂದು ಟೂ ತ್ರೀ ಟೇಬಲ್ ಸ್ಪೂನಷ್ಟು, ಅಂದರೆ ಮ್ಯಾರಿನೇಷನ್ ಮಾಡಲಿಕ್ಕೆ ಗ್ರೇವಿ ಟೈಪ್ ಆಗಬೇಕಲ್ಲ, ಇದೆಲ್ಲ ಮಿಕ್ಸ್ ಆಗಿ ಹೇಳ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ನಾನು ಕರ್ಡ್ನ ಯೂಸ್ ಮಾಡ್ತಿದ್ದೇನೆ. ಸ್ವಲ್ಪ ಕ್ರೀಮಿನೆಸ್ ಕೂಡ ಬರುತ್ತೆ, ಪ್ಲಸ್ ಅದರಲ್ಲಿ ಸ್ವಲ್ಪ ಸ್ವೀಟ್ ಹುಳಿ ಎಲ್ಲನೂ ಇರುತ್ತೆ ಅಂದ್ಕೊಂಡ್ಬಿಟ್ಟು ನಾನು ಟೂ ತ್ರೀ ಟೇಬಲ್ ಸ್ಪೂನ್ ಆಗುವಷ್ಟು ಕರ್ಡ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟು ಸೈಡಲ್ಲಿ ಇಡ್ತಾ ಇದ್ದೇನೆ, ಎಲ್ಲ ಅದು ಮಸಾಲೆಗೆ ಹೇಳ್ಕೊಳ್ಳಿ ಅಂತ. ಆಮೇಲೆ ಒಂದು ಪಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು, ಜಾಸ್ತಿ ಏನು ಬೇಡ, ಸ್ವಲ್ಪ ಸಾಕಾಗುತ್ತೆ ಎಣ್ಣೆ, ಯಾಕಂದರೆ ಅದು ಚಿಕನ್ ನೀರು ಬಿಟ್ಕೊಳ್ಳುತ್ತೆ ಆಲ್ರೆಡಿ ಉಪ್ಪಲ್ಲಿ ಮಿಕ್ಸ್ ಮಾಡಿಟ್ಟಿರೋದ್ರಿಂದ. ಇದಕ್ಕೆ ಸ್ವಲ್ಪ ಕರಿಬೇವನ್ನು ನಾನು ಹಾಕ್ತಾಯಿದ್ದೇನೆ. ಈ ಕರಿಬೇವಿದು ಫ್ಲೇವರ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ಆ ಕರಿಬೇವು ಇನ್ನೂ ಡ್ರೈ ಆದಷ್ಟು ಫ್ಲೇವರ್ಸ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಬೇರೆ ಅಂದರೆ ಚಿಕನ್ನ ಬೇರೆ ಫ್ಲೇವರ್ ಏನಾದರೂ ಬರೋದನ್ನು ಅವಾಯ್ಡ್ ಮಾಡಿ, ಫುಲ್ ಇದೇ ಎಳ್ಕೊಳ್ಳುತ್ತೆ. ಹಾಗಾಗಿ ಈಗ ನಾನಿದು ಸೊಪ್ಪನ್ನೆಲ್ಲ ತೆಗಿತಿದ್ದೇನೆ. ಅದರ ಫ್ಲೇವರ್ ಏನಿದೆ ಅದು ಎಣ್ಣೆಯಲ್ಲಿ ಬಿಟ್ಕೊಂಡಿರುತ್ತೆ. ಅಂದರೆ ಇದನ್ನು ಬಿಸಾಡೋದಿಲ್ಲ, ಲಾಸ್ಟಿಗೆ ಮತ್ತೆ ಅದರ ಮೇಲೇ ಹಾಕ್ತೇನೆ. ಈಗ ಅದರೊಟ್ಟಿಗಿದ್ರೆ ಅದು ಸುಟ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ತೆಗೆದಿಟ್ಕೊಂಡಿದ್ದೇನೆ. ಆಮೇಲೆ ಅದೇ ಎಣ್ಣೆಗೆ ನಾವೇನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋ ಚಿಕನ್ ಇದೆಯಲ್ಲ, ಅದನ್ನು ಒಂದೊಂದೇ ಆಗಿ ಹಾಕ್ತಾ ಬನ್ನಿ. ಸೊ ಇದು ಸ್ಟಾರ್ಟಿಂಗಲ್ಲಿ ನೀರು ಬಿಟ್ಕೊಳ್ಳುತ್ತೆ ನೋಡಿ, ಈಗ ನೀರು ಬಿಟ್ಕೊಂಡಿದೆ ಅದು, ಆದರೂ ಪರವಾಗಿಲ್ಲ. ಹಾಗೆಯೇ ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಅದನ್ನು ಕುಕ್ ಮಾಡ್ಕೊಳ್ಳಿ ಬೇಯೋ ತನಕ. ನೋಡಿ, ಕಂಪ್ಲೀಟಾಗಿ ಅದು ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಳಿ. ಬೇರೆ ಇದಕ್ಕೇನು ಹಾಕೋ ಅವಶ್ಯಕತೆ ಇಲ್ಲ, ಎಲ್ಲ ಅದರಲ್ಲಿ ನಾವು ಹಾಕಿದ್ದೇವೆ ಮಸಾಲೆ. ಇನ್ ಕೇಸ್ ನಿಮಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಷ್ಟ ಅಂದರೆ ಇಲ್ಲಿ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾದರೆ ಅವಶ್ಯಕತೆ ಇಲ್ಲ. ಇದು ಇಷ್ಟೇ ಸಾಕು, ಇದರಲ್ಲೇ ನಿಮಗೆ ಒಳ್ಳೆ ಫ್ಲೇವರ್ ಬರುತ್ತೆ, ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಏನು ಹಾಕಲಿಕ್ಕಿಲ್ಲ, ಜಸ್ಟ್ ಡ್ರೈ ಮಾಡಿಕೊಂಡ್ರೆ ಆಯಿತು. ಡ್ರೈ ಮಾಡ್ಕೊಂಡಾದಮೇಲೆ ಲಾಸ್ಟಿಗೆ ಅದು ಎಣ್ಣೆ ಬಿಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ನೀವು ಅದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಹೈ ಫ್ಲೇಮು ಅಲ್ಲ, ಲೋ ಫ್ಲೇಮು ಅಲ್ಲ, ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ.
ನೋಡಿ, ಸೈಡೆಲ್ಲ ಅದು ಸ್ವಲ್ಪ ಸ್ವಲ್ಪ ಇಟ್ಕೊಳ್ಳಿಕ್ಕಾಗುತ್ತೆ. ನಾನ್ ಸ್ಟಿಕ್ ತವಾ ಯೂಸ್ ಮಾಡಿದರೂ ಓಕೆ, ಇಲ್ಲ ಇದು ಸ್ಟೀಲ್ ತವಾದಲ್ಲೂ ಕೂಡ ನಾನ್ ಸ್ಟಿಕ್ಕಲ್ಲಿ ನಿಮಗೆ ಅದು ಡ್ರೈ ಆಗಿ ಫ್ರೈ ಆಗೋದಿಲ್ಲ, ಅಂದರೆ ಒಂಥರ ಕ್ರಿಸ್ಪಿನೆಸ್ ಬರೋದಿಲ್ಲ, ಗಟ್ಟಿ ಟೈಪ್ ಆಗುತ್ತಲ್ಲ, ಅದಾಗೋದಿಲ್ಲ. ನೀವು ಈ ಥರ ಪಾತ್ರೆನ ಯೂಸ್ ಮಾಡಿದರೆ ಅದು ಸ್ವಲ್ಪ ತುಂಬಾ ಡ್ರೈ ಆಗಿಬಿಡತ್ತೆ. ನೋಡಿ, ನಾನು ತೋರಿಸ್ತೇನೆ ಮಾಡಿದ ನಂತರ. ಅದು ಆಚೆ ಸೈಡೆಲ್ಲ ಇಟ್ಕೊಂಡಿದ್ದೆಲ್ಲ ಅದು ಏನಿಲ್ಲ, ಒಂದು ನೀರು ಹಾಕ್ಬಿಟ್ರೆ ಎಲ್ಲ ಹೋಗಿಬಿಡುತ್ತೆ, ಅದರದಲ್ಲಿ ಇರೋದಿಲ್ಲ ನಿಮಗೆ. ಓ ಏನಪ್ಪ ಇಷ್ಟೊಂದು ಬ್ಲ್ಯಾಕ್ ಆಗಿಬಿಡ್ತು, ಆಮೇಲೆ ತೊಳಿಲಿಕ್ಕೆಲ್ಲ ಕಷ್ಟ ಆಗುತ್ತೆ, ಆ ಥರ ಏನಿಲ್ಲ. ನೀರಲ್ಲಿ ಹಾಕಿಬಿಟ್ರೆ ಎಲ್ಲ ಕ್ಲೀನಾಗಿ ಹೋಗಿಬಿಡುತ್ತೆ. ಬಟ್ ಆದಷ್ಟು ಚಿಕನನ್ನು ನೀವು ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ಸೈಡಲ್ಲೆಲ್ಲ ಹೇಗೆ ನಿಮಗೆ ಒಂಥರ ಬ್ಲ್ಯಾಕ್ ಆಗಿರೋ ಇದು ಬಂದಿದೆ ಅಲ್ಲ, ಅಷ್ಟು ನಿಮಗೆ ರೋಸ್ಟ್ ಆಗಬೇಕು. ಅದರ ಮೇಲೆ ನೀವು ತೆಗೆದಿಟ್ಕೊಂಡಿರೋ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ರೆ ಮುಗ್ದೋಯ್ತು. ನೋಡಿ, ಇಲ್ಲಿ ಇಷ್ಟು ರೋಸ್ಟ್ ಆಗೋ ತನಕ ನೀವು ಅದನ್ನು ಫ್ರೈ ಮಾಡಬೇಕು. ಹಾಗಾದರೆ ನೀರೆಲ್ಲ ಬಿಟ್ಬಿಟ್ಟು ಎಣ್ಣೆಯಲ್ಲಿ ಅದು ಡ್ರೈ ಆಗುತ್ತೆ. ಸೊ ರೆಡಿ ಆಗಿದೆ. ನೀವು ಮಾಡಿ ನನಗೆ ಹೇಗೆ ಆಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.